ಉಷಾದೇವಿನೋ ಹ್ಯಾಂಡ್ ರೈಸ್ ಮಾಡಿದರೆ ಕೇಳು.
ನಮಸ್ಕಾರ ಗುರುಗಳೇ. ನೀವು ಹೇಳ್ದಂಗೆ ಪ್ರಶ್ನೆ ಮಾತು ಬರ್ತಿಲ್ಲ, ಅಷ್ಟು ಸುಂದರ ನಿರೂಪಣೆ ಇತ್ತು. ಆ, ಆದ್ರೂ ನನಗೆ ಮತ್ತೆಲ್ಲರಿಗೂ ಅನ್ವಯಿಸ್ಲಿ ಅಂತ ಕೇಳ್ತಾ ಇದ್ದೀನಿ. ಆ ಮಹಾತಾಯಿ ಸರಸ್ವತಿ ಆ ಧೀಶಕ್ತಿಗೂ ಕಾರಣ ಆಗ್ತಾಳೆ ಅಲ್ವಾ? ಆ ಧೀಶಕ್ತಿ ಮತ್ತೆ ಒಂದು ಪ್ರೇರಣಾ ಶಕ್ತಿಗೂ ಕಾರಣ ಆಗ್ತಾಳೆ.
ಹೌದು,
ಆ ಹಾಗೆ ನಮ್ಮ ಜೀವನದಲ್ಲಿ ಬೇಸ್ ಆನ್ ಕರ್ಮ ಆ, ಒಳ್ಳೆ ಸ್ಮರಣೆನೂ ಬರ್ಬೋದು, ಬೇಡಿದ ಸ್ಮರಣೆನೂ ಬರ್ಬೋದು. ಆ ಹಾಗಾಗಿ ತಾಯಿ ಶಾರದೆ ಆ ಇದಕ್ಕೆ ಹೇಗೆ ನಮಗೆ ದಾರಿ ತೋರಿಸ್ತಾಳೆ ಅಂತ ನನ್ನ ಒಂದು ಇದು.
ಖಂಡಿತ. ಮುಖ್ಯವಾಗಿ ಅಂತಂದಾಗ ಶಾರದೆಯ ಕೃಪೆ ನಮ್ಮ ಮೇಲೆ ಯಾವಾಗ ಆಗತ್ತೆ ಅಂತಂದಾಗ, ಆ ರಾಮಕೃಷ್ಣ ಮಠದ ಒಬ್ರು ಮಹಾ ಸನ್ಯಾಸಿಗಳು ಯತೀಶ್ವರಾನಂದರು ಅಂತ ಅವರ ಒಂದು ಗ್ರಂಥದಲ್ಲಿ ಬರೀತಾ ಹೇಳ್ತಾರೆ, God helps those who help themselves. ವಿವೇಕಾನಂದರ ಮಾತು ಆ ಇದು. ಇನ್ ಅವ್ರು ಹೇಳುವಂಥದ್ದು, the God's grace comes in the form of self effort. ಅಂದ್ರೆ ಪರಮಾತ್ಮನ ಕೃಪೆ, ಭಗವತಿಯ ಕೃಪೆ, ಶಾರದೆಯ ಕೃಪೆ, ಸರಸ್ವತಿಯ ಕೃಪೆ ನಮ್ಮ ಮೇಲೆ ಆಗೋದು ಅಂದ್ರೆ ಅರ್ಥ ಏನು? ಅವಳು ಬಂದು ನಮ್ಮ ಕಣ್ ಮುಂದೆ ನಿಂತು ಹೀಗೆ ಹಾ ಕೈಯಿಂದ ಬೆಳಕು ಬಂದು ನಮ್ಮ ತಲೆ ಮೇಲೆ ಬರೋದು, ನಿಮ್ಮ ಕನಸಿನಲ್ಲಿ ನಿಮ್ಮ ದರ್ಶನದಲ್ಲಿ ಆದ್ರೆ ನಿಮ್ಗದು ನಿಮ್ಮ ವೈಯಕ್ತಿಕ. ಬಟ್ ಅದು ಅಭಿವ್ಯಕ್ತಗೊಳ್ಳೋದು ಯಾವ ರೀತಿ ನೀವು ಸತ್ಯವಾಗಿ ಆಗೋದು ಅಂತಂದಾಗ, ಯಾವಾಗ ಕೃಪೆ ಆಗಿದೆ ಅಂದ್ರೆ ನಿಮ್ಮಲ್ಲಿ ಹೆಚ್ಚು ಪ್ರಯತ್ನ, ಹೆಚ್ಚು ಆ ನಿಷ್ಠೆ, ಯಾವಾಗ ನಮ್ಮ ಮನಸ್ಸು ಇನ್ನು ಹೆಚ್ಚು ಆ ಕಡೆ ಹೋಗತ್ತೆ ಅನ್ಸುತ್ತೋ ಆಗ ಕೃಪೆ ಆಗ್ತಾ ಇದೆ ಅಂತ ಗ್ಯಾರಂಟಿ. ಹಾಗಾಗಿ ನಿಮಗೆ ಇಷ್ಟು ವರ್ಷ ಆದ್ರೂ ಕೂಡ ಪ್ರಾಪಂಚಿಕತೆಯ ಕಡೆಗೆ ಬರದೆ ಇನ್ನೂ ಉಪನ್ಯಾಸಗಳು ಅಧ್ಯಾತ್ಮದ ಕಡೆಗೆ ಬರ್ತಾ ಇದೆ ಅಂದ್ರೆ ಶಾರದೆಯ ಕೃಪೆ ಆಗಿದೆ. ಇನ್ನೂ ಹೆಚ್ಚು ಸಾಧನೆಯನ್ನ ಮಾಡಬೇಕು ಅಂತ ಅನ್ನಿಸ್ತಾ ಅಂದ್ರೆ ಶಾರದೆಯ ಕೃಪೆ ಆಗಿದೆ. ಆದ್ರೆ ಇಷ್ಟೇ ಸಾಲಲ್ಲ, ಇನ್ನೂ ಪರಿಪೂರ್ಣತೆ ಬೇಕು ಅಂದ್ರೆ ನಮ್ಮ ಪ್ರಯತ್ನ ಇನ್ನೂ ಹೆಚ್ಚು ಮಾಡ್ತಾ ಮಾಡ್ತಾ, ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಆ ಕೃಪೆಯು ಬರುತ್ತೆ. ಆ ಕೃಪೆ ಯಾವ ರೀತಿ ಬರುತ್ತೆ? ಇನ್ನೂ ಹೆಚ್ಚು ಪ್ರ ಪ್ರಯತ್ನ ಮಾಡುವಂತಹ ರೀತಿಯಲ್ಲಿ ಒಂದು ಪರಿಪೂರ್ಣತೆಯನ್ನು ತೋರಿಸುವಂತಹದ್ದಾಗತ್ತೆ. ಹಾಗಾಗಿ ನಮ್ಮ ಪ್ರಯತ್ನವನ್ನು ಹೆಚ್ಚು ಮಾಡಿದಷ್ಟು, ಯಾಕೆಂದ್ರೆ ಕೃಪೆ ಅನ್ನುವಂಥದ್ದು ಸದಾ ಇದೆ. ರಾಮಕೃಷ್ಣ ಪರಮಹಂಸರ ಭಾಷೆಯಲ್ಲಿ ಹೇಳೋದಾದ್ರೆ ಕೃಪೆ ಎನ್ನುವಂತಹ ಆ ತಂಗಾಳಿ ಸದಾ ಬೀಸುತ್ತಾ ಇದೆ, ಸರ್ವದಾ ಬೀಸ್ತಾ ಇದೆ. ಆದ್ರೆ ಆ ನಾವೆಯಲ್ಲಿ ಯಾರು ಬೋಟಲ್ಲಿ ಹೋಗ್ತಾ ಇರ್ತಾರೋ ಅವರು ಯಾರು ಆ ಒಂದು ಬಟ್ಟೆಯನ್ನ ಅಂದ್ರೆ ಆ ಯಾಚಲ್ಲಿ ಆ ಒಂದು ಸೇಲ್ನ ತೆಗಿತಾರೋ ಅವರು ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಸದಾ ಸರ್ವದಾ ಇರುವಂತಹ ಆ ದೇವಿಯ ಕೃಪೆಯನ್ನ ನಾವು ಗ್ರಹಿಸ್ಬೇಕು ಅಂತಂದ್ರೆ ನಾವು ನಮ್ಮ ಪ್ರಯತ್ನವನ್ನ, ನಮ್ಮ ಹೃದಯವನ್ನ ಓಪನ್ ಮಾಡಿಕೊಂಡು ನಮ್ಮ ಪ್ರಯತ್ನವನ್ನ ಮಾಡಿದ್ರೆ ಆಗತ್ತೆ. ಧನ್ಯವಾದ.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ತ್ವಮಿಂದ್ವರ್ಧಚೂಡ ಇದನ್ನ ಇನ್ನೊಂದ್ಸತಿ explain ಮಾಡ್ತೀರಾ? ಸ್ವಲ್ಪ ಅರ್ಥ ಆಗ್ಲಿಲ್ಲ ನನಗೆ.
ಹಾಗೆ ತ್ವಮಿಂದ್ವರ್ಧ್ವಚೂಡ, ತ್ವಂ ಇಂದು ಅರ್ಧ ಚೂಡ ಬಿಡಿಸ್ಕೊಳ್ಳುವಂಥದ್ದು. ತ್ವಂ ಅಂದ್ರೆ ನೀನು, ಯಾರಿಗೆ ಅಡ್ರೆಸ್ ಮಾಡ್ತಿರೋದು? ಹೇ ಕಮಲಜ ದಯಿತೆ, ಶಾರದೆ ದೇವಿಗೆ. ತ್ವಂ ಸಾ ತ್ವಂ ಅಂದ್ರೆ ನಿನಗೆ ಅಡ್ರೆಸ್ ಮಾಡ್ತೀನಿ, ನೀನು ಎಂಥ ಅವಳು ಅಂತಂದಾಗ ಇನ್ ತ್ವಂ ಇಂದು ಅರ್ಧ ಚೂಡ. ಇಂದು ಅಂತಂದ್ರೇನು ನಮ್ಗೆಲ್ಲರಿಗೂ ಗೊತ್ತು, ಇಂದು ಅಂದ್ರೆ ಚಂದ್ರ ಅಂತ. ಅರ್ಧ, ಅರ್ಧ ಇಂದು ಅಂದ್ರೆ ಅರ್ಧ ಚಂದ್ರ.
ರೂಪ ಮೂರ್ತಿ ಅಲ್ಲಿ ಇದೆ. ಹಲವಾರು ಗಣೇಶನ ಹಿಡಿದಿರುವಂಥದ್ದು. ದಕ್ಷಿಣಾಮೂರ್ತಿನ ನೋಡಿದಾಗ ನಾವು ಸೂರ್ಯನನ್ನ ನೋಡ್ತೀವಿ. ಸೊ ಹಾಗಾಗಿ ನಮ್ಮ ಒಂದು ದೇವದೇವತೆಗಳಲ್ಲಿ ಆ ಚಂದ್ರ ಅಥವಾ ಸೂರ್ಯ ಅನ್ನುವಂಥದ್ದು ಕಾಲತತ್ವವನ್ನ ಡಿನೋಟ್ ಮಾಡುತ್ತೆ. ಆ ಕಾಲತತ್ವವನ್ನ ಆಭರಣವಾಗಿ ಧರಿಸುವವಳು ಅಂದ್ರೆ ಅವಳು ಕಾಲತತ್ವವನ್ನ ಮೀರಿರುವವಳು ಅಂತ. ಈ ದೃಷ್ಟಿಯಲ್ಲಿ ಸಾ ತ್ವಂ ಇಂದು ಅರ್ಧ ಚೂಟ ಅಂತ. ಇನ್ಯಾವುದಾದ್ರು ಪ್ರಶ್ನೆಗಳಿದ್ರೆ ಯಾರು ಹ್ಯಾಂಡ್ ರೈಸ್ ಮಾಡಿದ್ರೆ ಕೇಳಬಹುದು. ಪ್ರದೀಪ್ ಜಿ ಯಾವ್ದಾದ್ರು ಯೂಟ್ಯೂಬ್ ನಲ್ಲಿ ಪ್ರಶ್ನೆ ಇದ್ರೆ ಕೇಳಬಹುದು. ಪ್ರದೀಪ್ ಜಿ, ಅದರ ಪ್ರಶ್ನೆ ಇದೆಯಾ ಅಥವಾ ಏನಿಲ್ಲ ಅಂದ್ರೆ we can stop, no issues.
Pramod Ji, ಇಲ್ಲಿ ಸತ್ಯವತಿ ಅಂತ ಯೂಟ್ಯೂಬ್ ಅಲ್ಲಿ ಮುಂಚೆ ಒಬ್ರು ಕೇಳಿದ್ದಾರೆ.
ಹಾ,
Please we want the tatva of Jayadeva Ashtapadi ಅಂತ ಕೇಳ್ತಾ ಇದ್ದಾರೆ. ಅದು ಅರ್ಥ ಆಗಿಲ್ಲ.
ಅದು ಬೇರೆ ಗ್ರಂಥವೇ ಆಯ್ತು, ಜಯದೇವ ಅಷ್ಟಕ ಅಂತ, ಜಯದೇವ ಕೃಷ್ಣನ ಮೇಲೆ ಮಾಡಿರುವಂಥದ್ದು. ಅದು ಬೇರೆ ಗ್ರಂಥದ ಒಂದು ವಿವರಣೆಯನ್ನು ಮುಂದೆ ನೋಡೋಣ. ಚಂದನ್ ಹೇಳಿ.
ನಮಸ್ತೆ ಗುರುಜಿ, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದೀರಿ, ಖುಷಿ ಆಗತ್ತೆ ಕೇಳಿ.
ಹಾ ಹಾ
ಇದನ್ನ ನಾನು ಕೊರೋನಾ ಟೈಮ್ ಅಲ್ಲಿ ಶ್ರೀನಿವಾಸ್ ಅವರಿಂದ ಕೇಳಿದ್ದೆ. ಇದನ್ನ ಶ್ಲೋಕವನ್ನ ಕಲಿಸ್ಕೊಟ್ಟಿದ್ರು ಇದ್ರಲ್ಲಿ ಟಿವಿಯಲ್ಲಿ, ಶಂಕರ್ ಚಾನೆಲ್ ಅಲ್ಲಿ.
ಹಾ ಹಾ
ಅದು ನಂಗೆ ತುಂಬಾ ಹುಡುಕಿದ್ದೆ, ನಂಗೆ ಈಗ ಸಿಕ್ತು, ತುಂಬಾ ಚೆನ್ನಾಗಾಗುತ್ತೆ, ಖುಷಿ ಆಗತ್ತೆ.
ಹಾ
ಆ, ಧನ್ಯವಾದ. ಒಂದು ಎರಡನೇದು, ನೀವು ಹೇಳ್ತಾ ಇರ್ಬೇಕಾದ್ರೆ ಆ ಶ್ಲೋಕಗಳ ಸ್ವಲ್ಪ ಮುಂದ್ಗಡೆ ನಮ್ಮ ಸ್ಕ್ರೀನಿಗೆ ಬಂದ್ರೆ ಬೇಗ ಅರ್ಥ ಆಗತ್ತೆ ಅನ್ಸುತ್ತೆ ನಮ್ಗೆ.
ಆ ಶ್ಲೋಕಗಳು ಬರ್ತಾ ಇದೆ ಅಲ್ವಾ?
ಇನ್ನೂ
ಅಂದ್ರೆ ನಿಮ್ಗೆ ಸ್ಕ್ರೀನ್ ಅಲ್ಲಿ ಬರುತ್ತೆ ಅಲ್ವಾ?
ಇಲ್ಲ, ಸ್ಕ್ರೀನ್ ಅಲ್ಲಿ ಬರ್ತಾ ಇಲ್ಲ, ನೀವು ಅಷ್ಟೇ ಬರ್ತಾ ಇದ್ದೀರಿ.
ಮೋಸ್ಟ್ಲಿ
ನಮ್ಗ ಪ್ರಿಂಟ್ಔಟ್ ತೆಗಿಲಿಕ್ಕೆ ಆಗ್ತಾ ಇಲ್ಲ ನನಗೆ.
ಆ ಪ್ರದೀಪ್ ಜಿ, ಸ್ಕ್ರೀನ್ ಅಲ್ಲಿ ಬರ್ತಾ ಇತ್ತಾ?
ನಮ್ಗೆ ವರ್ಡ್ಸ್
ಹಾ ಮೇಡಮ್, ಅದೇ ಅವಾಗ ಹೇಳುವಾಗ ಮಾತ್ರ ಸ್ಕ್ರೀನ್ ಬರ್ತಾ ಇತ್ತು, ಆಮೇಲೆ ಬರ್ತಾ ಇರಲ್ಲ.
ಹಾ, ಅಂದ್ರೆ ನಾವು ಹೇಳ್ಕೊಡುವಾಗ ಸ್ಕ್ರೀನ್ ಅಲ್ಲಿ ಬರುತ್ತೆ, ಆಮೇಲೆ ಅದರದ್ದು ಎಕ್ಸ್ಪ್ಲನೇಷನ್ ಟೈಮ್ ಅಲ್ಲಿ ತೆಗಿತೀವಿ.
ಹಾ ಹಾ ಹಾ, ಅದು ಸ್ವಲ್ಪ ಕೆಳಗಡೆ ಅದು ಲೈನ್ ಅಥವಾ ವರ್ಡ್ ಬಂದ್ರೆ ನಮ್ಗೆ ಬೇಗ ಅರ್ಥ ಆಗತ್ತೆ ಅಂತ ನನ್ನ ಅನಿಸಿಕೆ.
ಹಾ, ಅದನ್ನ ಖಂಡಿತ, ಅಂದ್ರೆ ಅದನ್ನ ನಿಮ್ಗೆ ನೋಡೋಣ, ಪ್ರಯತ್ನ ಮಾಡ್ತೀನಿ ಖಂಡಿತ.
ಸಾಧ್ಯವಾದ್ರೆ ಸಾಧ್ಯವಾದ್ರೆ ಅಂದ್ರೆ ಬೇಗ ನಮ್ಗ್ ಒಂದ್ಸಲ ಅದು ತಲೆಯಲ್ಲಿ ಇಳಿದ್ ಬಿಟ್ರೆ ಮತ್ತೆ ಜೀವನ್ ಪರ್ಯಂತ ಸ್ವಲ್ಪ ಉಳಿಯುತ್ತೆ ಅಂತ ನನ್ನ ನನಗ ಅನುಭವ ಅಷ್ಟೇ.
ಗೊತ್ತಾಯ್ತು, ಖಂಡಿತ ಪ್ರಯತ್ನ.
ಹ? ತುಂಬಾ ಖುಷಿ.
ಹಲೋ,
ನಮಸ್ಕಾರ.
ನಮ ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಏನಿಲ್ಲ, ಶಂಕರನ್ನು ಚಂದ್ರಚೂಡ ಅಂತಾನೆ ಹೇಳ್ತೀವಲ್ಲ, ಚಂದ್ರನ ಇದ ಇರೋದು ಶಾರದೆನು ಆ ಚಂದ್ರ ಶಿವನ ಅಂಶ ಇದೆ ಅಲ್ವೇ, ಅದಕ್ಕೆ ಚಂದ್ರ ಶಿರ ಆ ಚೂಡಾಮಣಿ ಇಟ್ಕೊಂಡಿದ್ಯಾ ಅಂತ.
ಹೌದು, ಅದೇ ನಾವಾಗ್ಲೇ ಹೇಳಿದಾಗೆ ಚಂದ್ರ, ನೀವೇ ಹೇಳಿದಾಗೆ ಶಿವನನ್ನ ಅಂದ್ರೂ ಕೂಡ ಚಂದ್ರಶೇಖರ ಅಂತಾನೆ ಹೇಳ್ತೀವಿ, ಚಂದ್ರಚೂಡ ಅಂತ ಹೇಳ್ತೀವಿ, ಗಣೇಶನನ್ಗೂ ಕೂಡ ಹೇಳ್ತೀವಿ.
ಹೌದು ಹೌದು.
ಅಂದ್ರೆ ಮುಖ್ಯವಾಗಿ ಇಲ್ಲಿ ನಾವು ಹೇಳ್ಬೇಕಾರದು ಎಲ್ಲ ದೇವದೇವತೆಗಳು.
ಅಂದ್ರೆ ಶಿವನ ಅಂಶನೂ ಇದೆ, ಶಿವಶಕ್ತಿ. ಹ ಹ.
ಹೇಳಿ.
ಅಲ್ಲ, ಇವಾಗ ಶಿವಶಕ್ತಿ ಎರಡು ಇರೋದ್ರಿಂದ ಇಬ್ಬರಿಗೂ ಒಂದೇ ಸಂಕೇತ ಇದೆಯಂತೆ ಅಷ್ಟೇ.
ಹೌದು ಹೌದು, ಎಕ್ಸಾಕ್ಟ್ಲಿ ಅದನ್ನೇ ನಾನು ಹೇಳಕ್ ಹೊರಟೆ. ಸೊ ಬೇಸಿಕಲಿ ನಮ್ಮ ದೇಶದಲ್ಲಿ ನಾವು ಹೇಳುವಂಥದ್ದು, ನಾವು ಬಹುದೇವತಾವಾದಿಗಳು ಅಂತ ಹಲವಾರು ಜನ ನಮ್ಮ ಮೇಲೆ ಪ್ರಹಾರ ಮಾಡ್ತಾರೆ. ನಾವು ಬಹುದೇವತಾವಾದಿಗಳಲ್ಲ, ಏಕ ಏಕವೇ ಇರುವಂಥದ್ದು, ಪರಮಾತ್ಮನೊಬ್ಬನೇ ಇರುವಂಥದ್ದು. ಆ ಪರಮಾತ್ಮನಿಗೆ ಬೇರೆ ಬೇರೆ ಹೆಸರುಗಳು, ದೇವರೊಬ್ಬ ನಾಮ ಹಲವು ಅನ್ನುವಂಥ ರೀತಿಯಲ್ಲಿ ಬೇರೆ ಬೇರೆ ಹೆಸರುಗಳು, ಆದ್ರೆ ತತ್ವ ಒಂದೇ. ಹಾಗಾಗಿ ನೀವು ಗಣೇಶನನ್ನ ನೋಡಿದ್ರು ಕೂಡ ಅವನು ಕಾಲತತ್ವವನ್ನ ಮೀರಿದವನು, ಶಿವನೂ ಕಾಲತತ್ವವನ್ನು ಮೀರಿದವನು, ಶಾರದೆಯೂ ಕಾಲತತ್ವವನ್ನು ಮೀರಿದ್ದು. ಅಂದರೆ ಅರ್ಥ ಏನು? ಇರೋದು ಒಂದೇ. ನಿಮಗೆ ಒಂದು ಉಪಾಸನಾ ದೃಷ್ಟಿಯಿಂದ ಶಿವ, ಗಣೇಶ, ಶಾರದೆ ಈ ರೀತಿ ಆ ಪರಮಾರ್ಥ ತತ್ವಕ್ಕೆ ನೀವು ಬೇರೆ ಬೇರೆ ಹೆಸರನ್ನ ಕೊಡ್ತೀರಿ ಹೊರತು ವಸ್ತು ಒಂದೇ. ಹಾಗಾಗಿ ಈ ಎಲ್ಲವೂ ಕೂಡ ಈವನ್ ನಿಮ್ಗೆ ಆ ವಿಷ್ಣು ಸಹಸ್ರನಾಮದಲ್ಲಿ ನೋಡಿದಾಗ ವಿಷ್ಣು ಸಹಸ್ರನಾಮದಲ್ಲಿ ನಿಮ್ಗೆ ಎಲ್ಲ ಸಹ ಹೆಸರುಗಳು ಬರುತ್ತೆ. ಸರ್ವ ಶರ್ವ ಶಿವಸ್ಥಾಣು ಶಿವ ಅಂತ ಬರುತ್ತೆ, ಗಣೇಶ ಅಂತ ಬರುತ್ತೆ, ಎಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಪ್ರತಿಯೊಂದೂ ಕೂಡ ಆ ಏಕತತ್ವವನ್ನೇ ಸೂಚಿಸ್ತಾ ಇದೆ ಅಂತ ತಿಳಿಸೋದಕ್ಕೋಸ್ಕರ ಎಲ್ಲಿದೆ. ನೀವ್ ಹೇಳಿದ ಹಾಗೆ ಆ ರೂಪದ ದೃಷ್ಟಿಯಿಂದ, ಮೂರ್ತಿಯ ದೃಷ್ಟಿಯಿಂದ ಶಿವನಿಗೂ ದೇವಿಗೂ ಹೇಳಿದ ಹಾಗೆ ಶಿವಶಕ್ತಿ ಬೇರೆ ಅಲ್ಲದ ಕಾರಣ, ಅಭೇದದ ಕಾರಣ ಇರ್ಬೋದು, ಶಿವಶಕ್ತಿಯ ಪುತ್ರನಾದಂತಹ ಗಣೇಶನಿಗೂ ಎಲ್ಲರಿಗೂ ಕೂಡ ಆ ಕಾಲತತ್ವವನ್ನು ಮೀರಿದ್ದು ಅಂತ ಸಂಕೇತ. ಧನ್ಯವಾದ.
ಹಾಗೆ ಶಾರದಾರಾವ್ ಅವ್ರು ಕೇಳ್ತಾ ಇದಾರೆ ಯೂಟ್ಯೂಬ್ ನಲ್ಲಿ, ವರ್ಣದ ಬಗ್ಗೆ ಇನ್ನೊಮ್ಮೆ ಹೇಳಬಹುದಾ ಅಂತ.
ಹಾ, ಯಾವುದು?
ವರ್ಣ ವರ್ಣದ ಬಗ್ಗೆ ಇನ್ನೊಮ್ಮೆ ಹೇಳಬಹುದಾ?
ಹಾ, ವರ್ಣ ಅಂದ್ರೆ ಆ ಬಣ್ಣ ಅಲ್ವಾ?
ಹಾ, ಹೌದು.
ಹಾ, ದೇವಿಯ ಒಂದು ಕಾಂತಿ, ದೇವಿಯ ಮೈಕಾಂತಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನೋಡಿದಾಗ ಇಲ್ಲಿ ಸತ್ವಗುಣ ಪ್ರಧಾನವಾದಂತಹ ಬಿಳುಪು ಅಂತ ತೋರಿಸಿದ್ದಾರೆ. ದಯವಿಟ್ಟು ಇದರಲ್ಲಿ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಅಂತ ಅನ್ಕೋಬಾರ್ದು. ಯಾಕಂದ್ರೆ ನಮ್ಮ ದೇಶದಲ್ಲಿ ಕಾಳಿ ಕಪ್ಪು, ಕೃಷ್ಣ ಕಪ್ಪು, ಕೃಷ್ಣೇ ದ್ರೌಪದಿ ಕಪ್ಪು, ಕೃಷ್ಣ ದ್ವೈಪಾಯನ ವ್ಯಾಸರು ಕಪ್ಪು. ಹಾಗಾಗಿ ಕಪ್ಪು ಕೀಳಲ್ಲ, ಬಿಳುಪು ಮೇಲಲ್ಲ. ಇಲ್ಲಿ ಜ್ಞಾನಕ್ಕೆ ಅಧಿದೇವತೆಯಾಗಿರೋದ್ರಿಂದ ಸತ್ವರಜಸ್ತಮೋ ಗುಣಗಳು ಬಿಳುಪು, ಆ ಕೆಂಪು ಮತ್ತು ಕಪ್ಪು ಅನ್ನುವಂತಹ ಸಂಕೇತದಲ್ಲಿರೋದ್ರಿಂದ ಇಲ್ಲಿ ಭಗವತಿ ಶಾರದೆ ಅವಳ ಒಂದು ಮೈ ಬಣ್ಣ, ಮೈ ಕಾಂತಿ ಯಾವ ರೀತಿ ಇದೆ ಅಂತಂದಾಗ ಹೊಳಿತಾ ಇದೆ, splendour, it is dazzling, blazing, ತೇಜಸ್ಸಿನಿಂದ ತುಂಬಿದೆ. ಹೇಗೆ ಅಂತಂದಾಗ ಅದು ಚಂದ್ರನ ಕಾಂತಿಗಿಂತ ಮೀರಿದಂಥದ್ದು.
ಐರಾವತದ ಕಾಂತಿಗಿಂತ ಮೀರಿದಂಥದ್ದು. ಯಾಕೆಂದ್ರೆ ನಮಗೆ ಸಿಗುವಂಥದ್ದು ಕಾಂತಿಯಿಂದಾಗ ಹಾ ಇದು ಬೆಸ್ಟ್ ಅಂತ ಅನ್ಸತ್ತೆ. ಆ ಬೆಸ್ಟ್ನು ಮೀರಿದಂಥದ್ದು ಅಂತಂದಾಗ ಅದು ಅಲೌಕಿಕ. ಯಾವುದು ಅಲೌಕಿಕ? ಈ ಲೌಕಿಕದಲ್ಲಿ ಸಿಗುವಂತಹ ಭೋಗ್ಯ ವಸ್ತುಗಳೆಲ್ಲವೂ ಕೂಡ ಲಿಮಿಟೆಡ್. ಆದ್ರೆ ಜ್ಞಾನದಿಂದ ಸಿಗುವಂತಹ, ಆತ್ಮವಿದ್ಯೆಯಿಂದ ಸಿಗುವಂತಹ ಕಾಂತಿ, ಆ ನಿಜವಾದ ತೇಜಸ್ಸು, ಅದು ಅಲೌಕಿಕವಾದಂಥದ್ದು, ಅಪ್ರಮೇಯವಾಗಿರುವಂಥದ್ದು. ಆ ಅಪ್ರಮೇಯತ್ವ ಅಂದ್ರೆ ಅನ್ಕಂಪೇರಬಲ್, ಇನ್ಕ್ರೆಡಿಬಲ್ ಅಂತ ಏನ್ ಹೇಳ್ತಾರೆ, ಅತುಲ್ಯವಾದದ್ದನ್ನ ಇಲ್ಲಿ ಹೇಳ್ತಾ ಇರುವಂಥದ್ದು. ಆ ಮೈಕಾಂತಿ ಹೇಗಿದೆ ಅಂದ್ರೆ ಹೊಳಿತಾ ಇದೆ ಅಂತ. ಆ ನಿಮಗೆ ಇನ್ನು ಹೇಳ್ಬೇಕಂದ್ರೆ, ಹಾ ಸಿಂಪಲ್ ಆಗಿ ಅಂದ್ರೆ ಕೋಟಿ ಸೂರ್ಯ ಸಮಪ್ರಭಾ ಅಂತ ಹೇಳ್ತೀವಿ. ಕೋಟಿ ಸೂರ್ಯ ಸಮಪ್ರಭಾ, ಸೂರ್ಯನಿಗಿಂತ ಪ್ರಭೆ ನಮ್ಗೆಲ್ಲೂ ಕಂಡಿಲ್ಲ. ಆದ್ರೆ ಪರಮಾತ್ಮನ ಹೇಳುವಾಗ ಏನ್ ಹೇಳ್ತೀವಿ? ಕೋಟಿ ಸೂರ್ಯ ಸಮಪ್ರಭಾ ಅಂತೀವಿ. ಆ ರೀತಿಯಲ್ಲಿ ಅಥವಾ ವಿಶ್ವರೂಪ ದರ್ಶನ ಯೋಗದಲ್ಲಿ ಬಂದಾಗ ಸಹಸ್ರ ಇದು ಒಟ್ಟಿಗೆ ಸೂರ್ಯರು ಒಟ್ಟಿಗೆ ಬಂದಂತಾಯ್ತು ಅಂತ ಹೇಳ್ತಾರೆ ಆ ವಿಶ್ವರೂಪ ದರ್ಶನ ನೋಡಿದಾಗ. ಅಂದ್ರೆ ಪರಮಾತ್ಮ ಎಲ್ಲವೂ ಒಂದೇ ಅರ್ಥ. ಏನು ಅಂದ್ರೆ ನಾವು ಭೌತಿಕವಾಗಿ ಏನನ್ನ ಕಾಣ್ತೀವೋ ಅದಕ್ಕಿಂತ ಅತೀ ಹೆಚ್ಚು ಅಧ್ಯಾತ್ಮದಲ್ಲಿ ಸಿಗುವಂತಹ ಜ್ಞಾನದ ಒಂದು ನಿಖರತೆ, ನಿಶ್ಚಯತೆ. ಅದು ಕಾಣುವಂತಹ ಬೆಳಪಲ್ಲ, ತಿಳ್ಕೊಳ್ಳುವಂತಹ ಜ್ಞಾನ. ಅದನ್ನ ನಾವು ಅನುಭವಿಸ್ಬೇಕು, ಅದನ್ನ ತಿಳಿಬೇಕು ಅನ್ನೋದು ಇಲ್ಲಿ ಮೂಲಭೂತವಾಗಿರುವಂತಹ ವಿಷಯ.